ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಮಹೇಶ್ ಅಂದ್ಬಿಟ್ಟು, ಶಾಖೇನಹಳ್ಳಿ ಸರ್, ಯಡಿಯೂರು ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್.
ಮಹೇಶ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಸಾಗಿನಹಳ್ಳಿ ಯಾವ ತಾಲೂಕು ಬರುತ್ತೆ? ಓಕೆ, ಏನ್ ಅನ್ಸುತ್ತೆ ಸರ್ ಈಗ ಯಡಿಯೂರಲ್ಲಿ ದನಗಳ ಜಾತ್ರೆ ನಡೀತಾ ಇದೆ, ಏನ್ ಅನ್ಸುತ್ತೆ?
ಸರ್ ತುಂಬ ಖುಷಿ ಆಗ್ತಾ ಇದೆ.
ಹಾ.
ಈ ದನಗಳ ಜಾತ್ರೆ ಇವಾಗ ತುಂಬಾ ತುಂಬಾ ದಿನ ಕಮ್ಮಿ ಆಗ್ತಾ ಬರ್ತಾ ಇದೆ. ನಾವು ಹಳ್ಳಿಕಾರ ಉಳಿಸ್ಬೇಕು ಬೆಳೆಸ್ಬೇಕು ಅಂದಮೇಲೆ ಈ ರೈತರುಗಳು ಸೇರಿ ಈಗ ಗೌರ್ಮೆಂಟ್ ಏನಾದ್ರು ಪ್ರೋತ್ಸಾಹಧನ ಅದು ಇದು ಮಾಡಿದ್ರೆ ಸ್ವಲ್ಪ ನಮಗೂ ಒಂದು ಸ್ವಲ್ಪ ಉತ್ತಮ ಆಗುತ್ತೆ.
ಓಕೆ. ಹಾ. ಹಾ. ಓಕೆ,
ಒಳ್ಳೊಳ್ಳೆ ಬಹುಮಾನ ಅವು ಇಡಬೇಕು. ಬೇರೆ ಜಾತ್ರೆ ಥರ ಇಡ್ತಾರೆ ಸರ್ ಅಂತ ಏನು ಹೇಳ್ಕೊಳ್ಳೋ ಬಹುಮಾನ ಕೊಡಲ್ಲ ಇಲ್ಲಿ.
ಈಗ ಇಲ್ಲಿ ಬಹುಮಾನ ಏನು ನೀಡಲ್ವಾ? ಈಗ ನಿಮ್ಗೆ ಇದು ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘ ಎಲ್ಲ ಇರುತ್ತಲ್ವಾ?
ಇಲ್ಲ, ಪಂಚಾಯತಿಂದ ಒಂದು ಮೂರು ಪ್ರೈಸ್ ಇಟ್ಟಿದ್ದಾರೆ, ಅದ್ ಬಿಟ್ರೆ ಬೇರೆ ಯಾವ್ದು ಇಲ್ಲ ಸರ್ ಇಲ್ಲಿ.
ಹಾ.
ಆದ್ ಆದ್ರಿಂದ ರೈತರಿಗೋಸ್ಕರ ತುಂಬಾ ಲಾಸ್ ಆಗ್ತಾ ಇದೆ.
ಅದ್ ಬಿಟ್ರೆ ಬೇರೆ ಅದರಿಂದ ರೈತರುಗಳು ಬರಲ್ಲ ಅಂತ ಹೇಳ್ತೀರಾ?
ಬರಲ್ಲ, ಯಾರು ಬರಲ್ಲ. ಹೋದ್ ಸಲ ಹೋಲ್ಸ್ಕೊಂಡ್ರೆ ಈ ಸಲ ಜಾತ್ರೆ ಇದು ಸ್ವಲ್ಪ ಕಮ್ಮಿನೇ ಆಗ್ತಾ ಇದೆ, ಕಮ್ಮಿನೇ ಆಗ್ತಿದೆ ಸರ್.
ಈಗ ಪ್ರೈಸ್ ಕಡಿಮೆ ಕಡಿಮೆನೇ ಆಗ್ತಿದ್ಯಾ? ಅಂದ್ರೆ ಈಗ ರೈತರು ಬರ್ಬೇಕು ಅಂದ್ರೆ ಒಂಥರ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ.
ಪ್ರೋತ್ಸಾಹ ಕೊಡ್ಲೇಬೇಕು.
ಓಕೆ, ಅಂದ್ರೆ ಈಗ ಸರ್ಕಾರದಿಂದನೂ ಸ್ವಲ್ಪ ಇದು ಮಾಡಿದ್ರೆ ಒಂದು ಒಳ್ಳೆ ಉತ್ತಮ ಇದು ಅಂತ ಹೇಳ್ತಾರೆ.
ಹೌದು, ಗೌರ್ಮೆಂಟ್ ಏನಾದ್ರು ಕೊಟ್ಟರೆ ರೈತರಿಗೆ ಅದು ಅನುಕೂಲ ಆಗುತ್ತೆ
ಓಕೆ, ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್. ನಮ್ಮ ಒಟ್ಟು ಎಂಟು ಜೊತೆ ಇದೆ, ಇದ್ರಲ್ಲಿ ನಮ್ದು ಒಂದ್ ಜೊತೆ, ನಮ್ಮ ಸ್ನೇಹಿತರೆಲ್ಲ ಹಾಕಿದ್ದಾರೆ.
ಹಾ. ಹಾ. ಓಕೆ, ನಿಮ್ಮ ಸ್ನೇಹಿತರ ಜೊತೆ ಈ ಒಂದು ಗೊಂತಿನಲ್ಲಿ ಹಾಕಿದ್ರ.
ನಾವು ಹೌದು ಸರ್.
ನೀವು ಇದು ನಿಮ್ಮ ಮೂಲ ವೃತ್ತಿ ಏನು ಸರ್?
ಸರ್ ಒಂದು ವ್ಯವಸಾಯನೇ.
ವ್ಯವಸಾಯ.
ಹೌದು ಸರ್.
ಸೊ ಈಗ ನಿಮ್ಮ ಮನೆಯಲ್ಲಿ ಒಂದು ನಾಟಿ ದನ ಹಳ್ಳಿಕಾರ್ ಇರ್ಲೇಬೇಕು ಅನ್ನೋದು ಒಂದು ತಲೆ ತಲಾಂತರದಿಂದ ಬಂದಿರುವಂತ ಒಂದು ಪದ್ಧತಿ.
ಹೌದು, ತಾತ ಕಾಲಿಂದನೂ ಕಟ್ಕೊಂಬರ್ತಾ ಇದೆ ಸರ್.
ಓಕೆ, ನೀವು ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್ ನಾವು ನಮ್ದು ಮೂಲತಃ ಇದೆ ಒಂದು ಇಲ್ಲಿ ಹತ್ರ ನಮ್ದು ಹಳ್ಳಿ ಚಾಕಿನಹಳ್ಳಿ ಅಂದ್ಬಿಟ್ಟು, ಅಲ್ಲಿ ಹತ್ತು ವರ್ಷದಿಂದ ಕಟ್ತಾ ಸರ್ ನಾವು.
ಹಾ. ಓಕೆ, ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ.
ಹೌದು ಸರ್.
ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಹಾಲಲ್ಲ ಸರ್ ಇವು.
ಹಾಲಲ್ಲ ಅಲ್ಲಾಗಿಲ್ಲ.
ಹಾಂ, ಇಲ್ಲ ಸರ್.
ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ ಮೂರುವರೆ ಹೇಳ್ತಾ ಇದ್ದೀವಿ. ಹೌದು
ಮೂರುವರೆ ಹೇಳ್ತಾ ಇದ್ದೀರಾ. ಏನೇನ್ ಮೇವು ಹಾಕ್ತಾ ಇದ್ದೀರಾ?
ಸರ್. ಹಾಲು, ಚಕ್ಕೆ ಬೂಸ, ರವೆ ಬೂಸ, ಹುಳಿ ನುಚ್ಚು ಹಾಂ.
ಹಾ. ಹಾ. ಹಾಲು ಎಷ್ಟು ಲೀಟರ್ ಹಾಕ್ತೀರಾ ಡೈಲಿ?
ಒಂದೂವರೆ ಲೀಟ್ರ್ ಒಂದು ಲೀಟ್ರ್ ಹಾಲು ಹಾಕ್ತೀವಿ.
ಓಕೆ, ಈಗ ಚೆನ್ನಾಗಿ ಸಾಕ್ ಚೆನ್ನಾಗಿ ಸಾಕ್ತಾ ಇದ್ದೀರಾ.
ಎರಡು ಟೈಮ್ ತಿಂಡಿ ಕೊಡ್ತೀವಿ. ಹಾಂ ಸಾಕು ಸರ್.
ಓಕೆ, ಮೂರುವರೆ ಲಕ್ಷ ಹೇಳ್ತಾ ಇದ್ದೀರಲ್ವಾ?
ಹೌದು ಸರ್.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್? ಈಗ ಮೂರು ಹತ್ತು ಬಂದ್ರೆ ಬಿಡ್ತೀರಾ?
ಮೂರು ಹತ್ತು ಬಾರ ಬಿಡ್ತೀವಿ ಸರ್.
ಇದು ಬಿಟ್ರೆ ಬೇರೆ ಯಾವ್ದಾದ್ರು ಇದೆ ಕೊಡುವಂಥದ್ದು?
ಕೊಡೋಂಥ ಯಾವೆಲ್ಲ ಸರ್ ಇದೊಂದು ಒಂದೇ ಜೊತೆ ಮನೇಲಿ ಇರೋದು.
ಓಕೆ, ಇದೊಂದೇನಾ? ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Nine double four nine triple five nine three two.
Okay okay, thank you.